ಕಲಬುರಗಿ ತಾಲೂಕಿನ ಕೋಟನೂರಡಿ ಗ್ರಾಮದಲ್ಲಿಂದು ಜಿಲ್ಲಾ ಕೃಷಿ ತರಬೇತಿ ಕೇಂದ್ರದಿಂದ ಉತ್ತಮ ಆದಾಯಕ್ಕಾಗಿ ರೇಷ್ಮೆ ಕೃಷಿ ಕುರಿತ ವಿಶೇಷ ತರಬೇತಿ ಕಾರ್ಯಕ್ರಮಕ್ಕೆ ರೇಷ್ಮೆ ಕೃಷಿ ತಜ್ಞ ನಿವೃತ್ತ ಜಂಟಿ ನಿರ್ದೇಶಕ ನಾಗಪ್ಪ ಬಿರಾದಾರ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಸಹಾಯಕ ಕೃಷಿ ನಿರ್ದೇಶಕ ಅನಿಲ್ ಕುಮಾರ್, ನಿವೃತ್ತ ನಿರ್ದೇಶಕ ಗಣಧರ್ ಕೋಟೆ, ವಿವಿಧ ಜಿಲ್ಲೆಗಳಿಂದ ತರಬೇತಿಗೆ ಆಗಮಿಸಿದ್ದ ರೈತರು ಉಪಸ್ಥಿತರಿದ್ದರು. ಬಳಿಕ ನಾಗಪ್ಪ ಬಿರಾದಾರ, ಇತ್ತೀಚಿನ ದಿನಗಳಲ್ಲಿ ಸಣ್ಣ ಹಿಡುವಳಿದಾರರು ರೇಷ್ಮೆ ಕೃಷಿಯಲ್ಲಿ ತೊಡಗಿದ್ದಾರೆ. ಆದರೆ ಮಾರುಕಟ್ಟೆ ಅನಿಶ್ಚಿತತೆ ದೊಡ್ಡ ಸವಾಲಾಗಿದೆ. ಈ ಸವಾಲನ್ನು ಎದುರಿಸಲು ರೈತರು ಹೆಚ್ಚೆಚ್ಚು ತಂತ್ರಜ್ಞಾನ ಬಳಕೆಗೆ ಮುಂದಾಗಬೇಕು. ಇದರಿಂದ ಕೃಷಿಯ ಮೇಲಿನ ವೆಚ್ಚ ಕಡಿತಗೊಳಿಸಿ ಲಾಭದ ಪ್ರಮಾಣ ಹೆಚ್ಚಿಸಬಹುದು ಎಂದು ಸಲಹೆ ನೀಡಿದರು.
ಪರಿಚಯ ಮಾಡ್ಕೊಂಡು ಎಲ್ಲಿಂದ ಬಂದಿರಿ ಏನಂತ ತಿಳ್ಕೊಂಡು ಆಮೇಲೆ ನಿಮಗೆ ಸವಿಸ್ತರವಾಗಿ ನಿಮ್ಮದು ಏನೇ ತೊಂದರೆ ಇದ್ದರೂ ಸದ್ಯಕ್ಕೆ ಅದನ್ನು ನಾನು ಇವತ್ತು ಎಷ್ಟೇ ಇದ್ದರೂ ನಾನು ನಿಮ್ಮನ್ನು ಇಲ್ಲೇ ಬಗೆಹರಿಸಿ ನಿಮಗೆ ಮನನ ಮಾಡಿ ಹೋಗುವಂಥ ಒಂದು ನಾನು ಸಂಕಲ್ಪ ಮಾಡಿ ನಾನು ಇಲ್ಲಿ ಬಂದಿದ್ದೀನಿ.
ಅನಿಲ್ ಕುಮಾರ್, ರೈತರು ಉದ್ಯಮಿಗಳಾಗಬೇಕು, ರೇಷ್ಮೆ ಕೃಷಿಕರ ಆದಾಯ ಹೆಚ್ಚಬೇಕು ಎಂಬ ಉದ್ದೇಶದಿಂದ ಹಲವು ವರ್ಷಗಳಿಂದ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡು ಬರಲಾಗುತ್ತಿದೆ. ಹೆಚ್ಚೆಚ್ಚು ರೈತರು ಇದರ ಲಾಭ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಅಟೆಂಡ್ ಆಗ್ತಾ ಇದ್ರಿ. ನಿಮ್ಮ ಏನು ಜ್ಞಾನ ಮಟ್ಟ ಹೆಚ್ಚಿಗೆ ಮಾಡಿಕೊಂಡು ಕೃಷಿಯಲ್ಲಿ ಲಾಭವನ್ನು ಪಡಲಿಕ್ಕೆ ತಾವೆಲ್ಲರೂ ಉತ್ಸುಕರಾಗಿದ್ದೀರಿ. ಮತ್ತೊಮ್ಮೆ ತಮ್ಗೆಲ್ರಿಗೂ ಇನ್ನೂ ಕೂಡ ಹೆಚ್ಚಿನ ಲಾಭ ಈ ಕೃಷಿಯಿಂದ ಬರಲಿ.
ಗಣಧರ್ ಕೋಟೆ, ರೇಷ್ಮೆ ಕೃಷಿಯಲ್ಲಿ ಕೃತಕ ಬುದ್ಧಿಮತ್ತೆಯಂತಹ ತಂತ್ರಜ್ಞಾನ ಅಳವಡಿಕೆ, ಉತ್ಪನ್ನಗಳ ಮೌಲ್ಯವರ್ಧನೆಗೆ ರೈತರು ಮುಂದಾಗಬೇಕು ಎಂದು ಕರೆ ನೀಡಿದರು.
ಈಗ ನಾವು ಹೆಂಗಾಗಿದ್ದೇವೆ, ಪರಾವಲಂಬಿ ಆಗಿದ್ದೇವೆ. ಎಲ್ಲರೂ ಹೋಗೋದು ರಾಸಾಯನಿಕ ಗೊಬ್ಬರ ತರೋದು, ಕೆಮಿಕಲ್ ತರೋದು, ಹೊಡೆದು ಹೊಡೆದು ನಮ್ಮ ಭೂಮಿ ಹಾಳು ಮಾಡಿದೆವು. ದಯವಿಟ್ಟು ಭೂಮಿ ಹಾಳು ಮಾಡಬೇಡ್ರಿ. ನಾನು ಇವತ್ತು ಸಾವಯವ ಕೃಷಿ ಮಾಡಿ ಸಾಕಷ್ಟು ಸಂಪತ್ತು ಗಳಿಸಿದ್ದೀನಿ, ಹಣ.
ಸಾವಯವ ಕೃಷಿಕ ಗುಂಡೇರಾಯ ಸಿದ್ದಣ್ಣ, ಸಾವಯವ ಕೃಷಿಯಿಂದ ಇಳುವರಿ ಪ್ರಮಾಣ ಗಣನೀಯವಾಗಿ ಹೆಚ್ಚಾಗಲಿದೆ. ರೈತರು ಆರ್ಥಿಕವಾಗಿ ಅಭಿವೃದ್ಧಿ ಸಾಧಿಸಲು ಇದು ಉತ್ತಮ ವಿಧಾನವಾಗಿದೆ. ಹೀಗಾಗಿ ರೇಷ್ಮೆ ಬೆಳೆ ಹಣದ ಹೊಳೆ ಎಂಬ ನಾಣ್ಣುಡಿ ಪ್ರಸಿದ್ಧಿಯಾಗಿದೆ ಎಂದು ತಿಳಿಸಿದರು.